Malaprabha ನದಿಯಲ್ಲಿ ಹೆಚ್ಚಾದ ಭಾರಿ ಪ್ರವಾಹದ ಹಿನ್ನೆಲೆಯಲ್ಲಿ ಶಿರಬಡಗಿ ಗ್ರಾಮದಲ್ಲಿ ಸಿಲುಕಿದಂತಹ ಹತ್ತು ಜನರನ್ನ ರಕ್ಷಣೆ ಮಾಡಲಾಗಿದೆ. ಬಾಗಲಕೋಟೆ ಜಿಲ್ಲೆ badami ತಾಲೂಕಿನ ಶಿರಬಡಗಿ ಗ್ರಾಮದಲ್ಲೇ ಒಂದ್ ಕಡೆ ಹತ್ತು ಜನ ಈ ಒಂದು ಪ್ರವಾಹದ ಸಂಕಷ್ಟಕ್ಕೆ ಸಿಲುಕಿದ್ರು. ಬಾಗಲಕೋಟೆ ಜಿಲ್ಲೆಯ badami ತಾಲೂಕಿನಲ್ಲಿ ಈ ಮಲಪ್ರಭಾದಲ್ಲಿ ಪ್ರವಾಹ ಹೆಚ್ಚಾದಂತಹ ಹಿನ್ನೆಲೆಯಲ್ಲಿ ನಡುಗಡ್ಡೆಯಾಗಿತ್ತು badami ತಾಲೂಕಿನ ಜೋಳಗುಡ್ಡ ಗ್ರಾಮ. ಎರಡು ದಿನಗಳಿಂದ ವಿದ್ಯುತ್ ಸಂಪರ್ಕವೇ ಇಲ್ಲ. ವಿದ್ಯುತ್ ಸಂಪರ್ಕ ಸಂಪೂರ್ಣವಾಗಿ ಕಡಿತ ಆಗಿದ್ದು ಸಂಕಷ್ಟದಲ್ಲಿದ್ದಾರೆ ಜೋಳಗುಡ್ಡ ಗ್ರಾಮಸ್ಥರು. ಈ ಹಿನ್ನೆಲೆಯಲ್ಲಿ ಈಗ ಸಾಕಷ್ಟು ಪ್ರವಾಹ ಭೀತಿ, ಪ್ರವಾಹ ಪರಿಸ್ಥಿತಿ ನಿರ್ಮಾಣ ಆದಂತಹ ಹಿನ್ನೆಲೆಯಲ್ಲಿ ಜೋಳಗುಡ್ಡ ಗ್ರಾಮ ಈಗ ಸಂಪೂರ್ಣವಾಗಿ ಜಲಾವೃತ ಆಗಿದೆ. ಒಂದ್ ಕಡೆ ಈಗ ನದಿ ಅಂತಾಗಿದೆ ಅಲ್ಲಿನ ನಗರಗಳು, ಗ್ರಾಮ ಎಲ್ಲವೂ ಕೂಡ. ಎಲ್ಲಿ ನೋಡಿದ್ರು ಬರೀ ನೀರು ಮಾತ್ರ ಕಾಣೋದಿಕ್ಕೆ ಸಿಗ್ತಾ ಇದೆ ಹೊರತು ಒಂದು ಚೂರು ಅಲ್ಲಿ ಯಾವ್ದಾದ್ರು ರಸ್ತೆ ಇತ್ತು ಅಥವಾ ಬೇರೆ ಏನಾದ್ರೂ ಇತ್ತು ಅಂತ ನೋಡೋದಿಕ್ಕೂ ಕೂಡ ಸಾಧ್ಯ ಆಗದಂತಹ ಪರಿಸ್ಥಿತಿ ಇದೆ. ಎರಡು ದಿನಗಳಿಂದ ವಿದ್ಯುತ್ ಸಂಪರ್ಕ ಕಡಿತ ಆಗಿದೆ. ಈ ಹಿನ್ನೆಲೆಯಲ್ಲಿ ಜನ ಮತ್ತಷ್ಟು ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಮಲಪ್ರಭಾ ನದಿಯಲ್ಲಿ ಭಾರಿ ಪ್ರವಾಹ ಬಂದಂತಹ ಹಿನ್ನೆಲೆಯಲ್ಲಿ, ಅಂದ್ರೆ ಹೆಚ್ಚಾದಂತಹ ಹಿನ್ನೆಲೆಯಲ್ಲಿ ಈಗ ಶಿರಬಡಗಿ ಗ್ರಾಮದಲ್ಲಿರುವಂತಹ ಹತ್ತು ಜನರೇನು ಸಂಕಷ್ಟಕ್ಕೆ ಒಳಗಾಗಿದ್ರು, ಅವರನ್ನ ಈಗ ರಕ್ಷಣೆ ಮಾಡಲಾಗಿದೆ. ಇನ್ನೊಂದ್ ಕಡೆ ನಡುಗಡ್ಡೆಯಾಗಿದೆ ಚೋಳಗುಡ್ಡ ಗ್ರಾಮ. ಮಲಪ್ರಭಾ ನದಿ ತೀರದಲ್ಲಿ ಪ್ರವಾಹ ಹೆಚ್ಚಾಗಿದ್ದು ಐತಿಹಾಸಿಕ ಪ್ರವಾಸಿ ತಾಣ pattadakallu ಸಂಪೂರ್ಣವಾಗಿ ನಡುಗಡ್ಡೆಯಾಗಿದೆ. ಜನ ಐತಿಹಾಸಿಕ pattadakallu ದೇಗುಲವನ್ನ ಮೇಲೇರಿ ರಕ್ಷಣೆಯನ್ನ ಪಡೆದಿದ್ದಾರೆ. ವಿಶ್ವದ ಪಾರಂಪರಿಕ ತಾಣ pattadakallu ಸ್ಮಾರಕ ಸಂಪೂರ್ಣ ಜಲಾವೃತ ಆಗಿದ್ದು, pattadakallu ಸ್ಮಾರಕದಲ್ಲಿ ರಾತ್ರಿ ಪಾಳೆಯದಲ್ಲಿನ ಸೆಕ್ಯೂರಿಟಿ ಗಾರ್ಡ್ಗಳು ಕೂಡ ಈಗ ಪ್ರವಾಹಕ್ಕೆ ಸಿಲುಕಿಕೊಂಡಿದ್ದಾರೆ. ರಕ್ಷಣೆಗೆ ಬಂದಿದ್ದ ಬೋಟ್ ನದಿಯಲ್ಲಿನ ಪ್ರವಾಹವನ್ನ ನೋಡಿ ವಾಪಸ್ ಹೋಗಿದೆ. ಹೆಲಿಕಾಪ್ಟರ್ ನಿರೀಕ್ಷೆಯಲ್ಲಿ ಜನ ಕಾಯ್ತಾ ಇದ್ದಾರೆ. ಆಲ್ರೆಡಿ news eighteen Kannada ನಿನ್ನೆಯಿಂದಲೂ ಕೂಡ ಈ ಸುದ್ದಿಯನ್ನ ಪ್ರಸಾರ ಮಾಡ್ತಾ ಇದೆ. ಹೆಲಿಕಾಪ್ಟರ್ ಮೂಲಕವಾದ್ರೂ ಇವತ್ತು ರಕ್ಷಣೆ ಮಾಡ್ಲಿ ಅನ್ನುವಂತಹ ಒಂದು ನಿರೀಕ್ಷೆ ಜನರಲ್ಲಿದೆ.
ಇಲ್ಲೇ ಇದ್ದಿದ್ರೆ ಲೈವೇ ಕೊಡ್ತಿದ್ವಿ.
ಸೊ ಅಲ್ಲಿನ ಪರಿಸ್ಥಿತಿಯ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿದ್ದಾರೆ ನಮ್ಮ ರಿಪೋರ್ಟರ್ ರಾಜಪ್ಪ ಬನ್ನಿದಿನಿ. ರಾಜಪ್ಪ, ಒಂದ್ ಕಡೆ ನಿನ್ನೆಯಿಂದಲೂ ಕೂಡ news eighteen Kannada ಈ ಸುದ್ದಿಯನ್ನ ಪ್ರಸಾರ ಮಾಡ್ತಾನೆ ಇದೆ. ಸಾಕಷ್ಟು ಜನ ಅಲ್ಲಿ ಈಗಲೂ ಕೂಡ ಐತಿಹಾಸಿಕ ದೇಗುಲದ ಮೇಲೆ ಕುಳಿತಿದ್ದಾರೆ. ಅವರನ್ನ ರಕ್ಷಣೆ ಮಾಡ್ಬೇಕು ಅಂತ ಸಿಎಂ ಒಂದ್ ಕಡೆ ನಿನ್ನೆ ಹೆಲಿಕಾಪ್ಟರ್ ಅಲ್ಲಿ ವೈಮಾನಿಕ ಸಮೀಕ್ಷೆ ಮಾಡುವಂತಹ ಸಂದರ್ಭದಲ್ಲೂ ಕೂಡ ನಮ್ಮನ್ನ ರಕ್ಷಣೆ ಮಾಡಿ ಅಂತ ಕೇಳ್ಕೊಂಡಿದ್ರು. ಇಲ್ಲಿಯವರೆಗೂ ಕೂಡ ಸಾಧ್ಯ ಆಗಿಲ್ಲ. ಅಟ್ಲೀಸ್ಟ್ ಇವತ್ತಾದ್ರೂ ಅವರ ರಕ್ಷಣೆ ಆಗುವ ಚಾನ್ಸಸ್ ಇದೆಯಾ? ಅಂತಹ ಸಿದ್ಧತೆಗಳೇನಾದ್ರೂ ನಡೆದಿದ್ಯಾ? ಹೇಗಿದೆ ಅಲ್ಲಿ, ಯಾವ ರೀತಿಯಂತಹ ಪರಿಸ್ಥಿತಿ ಇದೆ?
ಖಂಡಿತ ನವಿತಾ ಜೈನ್, ಏನಂದ್ರೆ ಇವತ್ತು ಐತಿಹಾಸಿಕ ಪಾರಂಪರಿಕ ಪಟ್ಟಿಗೆ ಸೇರ್ತಕ್ಕಂಥ pattadakallu ಏನು ಸ್ಮಾರಕ ಇದೆ ಸಂಪೂರ್ಣವಾಗಿ ಏನು ನಡುಗಡ್ಡೆ ಆಗಿರ್ತಕ್ಕಂಥದ್ದು. ಅಲ್ಲಿ ಏನು ಇರ್ತಕ್ಕಂಥ ಗ್ರಾಮಸ್ಥರು ಸುಮಾರು ಈಗಾಗಲೇ ಆ ದೇಗುಲಗಳ ಮೇಲೆ ಒಂದು ಇನ್ನೂರಕ್ಕೂ ಹೆಚ್ಚು ಜನ ಮೇಲ್ಗಡೆ ಏರಿ ಕುಳಿತಿರುವಂಥದ್ದು, ಜೊತೆಗೆ ಏನು ಅಲ್ಲಿ ರಕ್ಷಣೆಗಾಗಿ ಕಾಯ್ತಾ ಇರುವಂಥದ್ದು. ಈಗಾಗಲೇ ಏನು news eighteen Kannada ನಿನ್ನೆಯಿಂದಲೂ ಕೂಡ ವರದಿಯನ್ನ ಪ್ರಸಾರ ಮಾಡ್ತಾ ಇದೆ. ಹಾಗಾಗಿ ಅವರನ್ನ ರಕ್ಷಣೆ ಮಾಡುವುದು ಸೇನಾ ಹೆಲಿಕಾಪ್ಟರ್ ಮೂಲಕವೇ, ಯಾಕಂದ್ರೆ ಬೋಟ್ ಬಂದು ಆ ನದಿಯಲ್ಲಿರ್ತಕ್ಕಂಥ ಪ್ರವಾಹ ಹೆಚ್ಚಾದ ಹಿನ್ನೆಲೆಯಲ್ಲಿ ವಾಪಸ್ ಹೋಗಿದ್ದಾರೆ. ಹಾಗಾಗಿ ಇವತ್ತು ಅದನ್ನ ಸೇನಾ ಹೆಲಿಕಾಪ್ಟರ್ ಮೂಲಕ ಅವನ್ನ ರಕ್ಷಣೆ ಮಾಡಲಿಕ್ಕೆ ಮುಂದಾಗುವ ಸಾಧ್ಯತೆ ಇದೆ. ಯಾಕಂದ್ರೆ ಈಗಾಗಲೇ news eighteen Kannada ನಿನ್ನೆನೂ ಕೂಡ ಜಿಲ್ಲಾಧಿಕಾರಿಗಳಿಗೆ ಸಂಪರ್ಕ ಮಾಡಿತ್ತು. ಜೊತೆಗೆ ಏನು ಮಾಜಿ ಸಿಎಂ ಸಿದ್ದರಾಮಯ್ಯನವರ ಪುತ್ರ ಯತೀಂದ್ರ ಅವರು ಕೂಡ ಇಲ್ಲಿ ಬಂದಿದ್ರು. ಅವರು ಅವ್ರಿಗೂ ಕೂಡ ಸಂಪರ್ಕ ಮಾಡುವಂತ ಪ್ರಯತ್ನದಲ್ಲಿತ್ತು. ಅವರ ಅವರ ಬೆಂಬಲಿಗರು ಕೂಡ ಕರೆ ಮಾಡಿ ಅವರಿಗೆ ರಕ್ಷಣೆ ಅಂದ್ರೆ ಅವ್ರನ್ನ ಸೇನಾ ಹೆಲಿಕಾಪ್ಟರ್ ಹೆಲಿಕಾಪ್ಟರ್ ತರಿಸಿ ಅವ್ರ ರಕ್ಷಣೆ ಮಾಡುವಂತ ನಿಟ್ಟಿನಲ್ಲಿ ಮುಂದಾಗಲಿ ಅಂತೇಳಿ ನ್ಯೂಸ್ ಏಟೀನ್ ಕೂಡ ಕೋರಿತ್ತು. ಅದೇ ತನಗೆ ಇವತ್ತು ಜಿಲ್ಲಾಧಿಕಾರಿಗಳಿಗೆ ನಿನ್ನೆ ಮಾಜಿ ಸಿಎಂ ಸಿದ್ದರಾಮಯ್ಯನವರು ಸ್ವತಃ ಖುದ್ದಾಗಿ ಅವರಿಗೆ ಸಂಪರ್ಕಿಸಿ ನಾಳೆ ಇವತ್ತಿನ ದಿನ ಅವ್ರನ್ನ ಸೇನಾ ಹೆಲಿಕಾಪ್ಟರ್ ಮೂಲಕ ರಕ್ಷಣೆ ಮಾಡಿ ಅನ್ನುವಂಥ ಸೂಚನೆ ನೀಡಿದೆ. ಜೊತೆಗೆ ಟ್ವೀಟ್ ಮೂಲಕನೂ ಕೂಡ ಅವರ ರಕ್ಷಣೆಗೆ ಸಂಬಂಧಪಟ್ಟ ಅಂದ್ರೆ ಈಗ ಪ್ರಮುಖವಾಗಿ ಹೆಲಿಕಾಪ್ಟರ್ಗಳ ಕೊರತೆ ಇರುವುದರಿಂದಾಗಿ ಅವರನ್ನ ರಕ್ಷಣೆ ಮಾಡ್ತಕ್ಕಂಥ ವಿಳಂಬವಾಗಿರುವುದು. ಹಾಗಾಗಿ ಇವತ್ತು ಸೇನೆ ಹೆಲಿಕಾಪ್ಟರ್ ಮೂಲಕ ಅವರನ್ನ ರಕ್ಷಣೆ ಮಾಡಲಿದ್ದಾರೆ. ಅದೇ ತರ ನಾವು ಸದ್ಯ ಈಗ ಮಲಪ್ರಭಾ ನದಿ ತೀರದಲ್ಲಿರ್ತಕ್ಕಂಥ ಏನು ಚೊಚುಡು ಗ್ರಾಮದಲ್ಲಿ ಇದ್ದೀವಿ. ಅದು ಸಂಪೂರ್ಣವಾಗಿ ನಡುಗಡೆ ಆಗಿದೆ. ಸುಮಾರು ಇನ್ನೂರು ಇನ್ನು ಎರಡ್ ಸಾವಿರಕ್ಕೂ ಐದು ಎರಡ್ ಸಾವಿರದ ಐನೂರಕ್ಕೂ ಹೆಚ್ಚು ಮನೆಗಳಿವೆ. ನೀವು ದೃಶ್ಯದಲ್ಲಿ ನೋಡಬಹುದು. ಸಂಪೂರ್ಣವಾಗಿ ಗ್ರಾಮ ನಡುಗಡ್ಡೆ ಅಂತ ಆಗಿದೆ. ಜೊತೆಗೆ ಅಲ್ಲಿ ಏನು ಮನೆಗಳಿವೆ ಅವು ಕೂಡ ಜಲಾವೃತವಾಗಿತ್ತು. ಅಂಗಡಿ ಮುಗ್ಗಟ್ಟುಗಳು ಕೂಡ ಜಲಾವೃತ ಆಗಿರುವಂಥದ್ದು. ಅದೇ ತರ ಇಲ್ಲಿ ಗ್ರಾಮ ಪಂಚಾಯತಿ ಮತ್ತು ಉರ್ದು ಶಾಲೆಗಳು ನದಿ ತೀರದಲ್ಲಿರ್ತಕ್ಕಂಥ ಉರ್ದು ಶಾಲೆಗಳು ಸಂಪೂರ್ಣವಾಗಿ ಮುಳುಗಡೆ ಆಗಿರುವಂತದ್ದು. ಇಲ್ಲಿ ಇನ್ನೂ ಸಹ ಜನರು ಇದ್ದಾರೆ. ಅಲ್ಲಿ ಅಂದ್ರೆ ನಡುಗಡೆ ಆಗಿರೋದ್ರಿಂದ ಮೇಲ್ಗಡೆ ಎತ್ತರ ಪ್ರದೇಶ ಇದೆ ಅನ್ನೋ ಕಾರಣಕ್ಕೆ ಗ್ರಾಮಸ್ಥರು ಕೆಲವು ಜನರು ಅಲ್ಲೇ ಮೇಲೆ ಅಲ್ಲೇ ಕುಂತಿರುವಂತದ್ದು. ಹಾಗಾಗಿ ಇವತ್ತು ಮಲಪ್ರಭಾ ನದಿ ತೀರದಲ್ಲಿ ನಿನ್ನೆಗಿಂತ ಸ್ವಲ್ಪ ಮಟ್ಟಿಗೆ ಏನು ನೀರು ಕಡಿಮೆ ಆದ್ರೂ ಕೂಡ ಈ ಗ್ರಾಮಗಳಲ್ಲಿ ಇರ್ತಕ್ಕಂಥ ಏನು ಪರಿಸ್ಥಿತಿ ಇನ್ನೂ ಹೇಳ್ತಿರೋದಾಗಿದೆ. ಯಾಕಂದ್ರೆ ನಡುಗಡೆ ಆಗೋದ್ರಿಂದ ಅವರ ಪರಿಸ್ಥಿತಿ ಇನ್ನೂ ಅಯೋಮಯ ಆಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಪ್ರಮುಖವಾಗಿ ಇವತ್ತು ಚೌಚುಗುಡ್ಡ ಗ್ರಾಮ ಇಲ್ಲಿ ಕಾರ್ಗಿಲ್ ಯುದ್ಧದಲ್ಲಿ ಹೋದ ಹೋರಾಡಿರ್ತಕ್ಕಂಥ ವೀರ ಯೋಧ ಶಿವಬಸಯ್ಯನವರ ಒಂದು ಸ್ಮಾರಕ ಕೂಡ ಇದೆ. ಆ ಸಂಪೂರ್ಣವಾಗಿ ಆ ಸ್ಮಾರಕ ಕೂಡ ಜಲಾವೃತ ಆಗಿರುವಂತದ್ದು. ಈಗ ನೀವು ದೃಶ್ಯದಲ್ಲಿ ನೋಡಬಹುದು, ಸಂಪೂರ್ಣವಾಗಿ ಏನು ಇಲ್ಲಿ ರಸ್ತೆ ಯಾವ ಯಾವುದು ಏನು ಅನ್ನೋದು ಕಾಣ್ತಾ ಇಲ್ಲ. ಯಾಕಂದ್ರೆ ಪ್ರತಿಯೊಂದು ಇಲ್ಲಿ ನೀರೇ ನೀರು ಅನ್ನುವಂಥದ್ದು, ಅಂದ್ರೆ ಸಂಪೂರ್ಣವಾಗಿ ನೀರಿನಿಂದ ಆವೃತವಾಗಿರುವಂತದ್ದು.
ಓಕೆ,
ಇಲ್ಲಿ ಪ್ರಮುಖವಾಗಿ ಗ್ರಾಮಸ್ಥರು ಕೂಡ ಇದ್ದಾರೆ, ಅವರನ್ನ ಮಾತನಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ಇಲ್ಲಿ ಸಾಕಷ್ಟು ರೀತಿಯಲ್ಲಿ ನಿನ್ನೆ ಪ್ರವಾಹಕ್ಕೆ ಒಳಗಾಗಿರ್ತಕ್ಕಂಥ ಗ್ರಾಮಸ್ಥರು ಇದ್ದಾರೆ. ಅವರು ಏನ್ ಹೇಳ್ತಾರೆ ಅನ್ಕೊಳ್ಳ. ಸರ್ ಹೇಳ್ರಿ, ನಿಮ್ಮೂರು ಸಂಪೂರ್ಣ ನಡುಗಡೆ ಆಗಿದೆ, ಏನ್ ಹೇಳ್ತಾರೆ?
ಇಲ್ಲ, ನಡುಗಡ್ಡೆ ಆಗೈತ್ರಿ ಪೂರ್ತಿ. ನಿನ್ನೆ ಪೂರ್ತಿ ನಡುಗಡ್ಡೆ ಆಗೈತೆ, ಪೂರ್ತಿ ನಡುಗಡ್ಡೆ ಆಗೈತ್ರಿ. ಆದ್ರೆ ನಿನ್ನೆ ನೀರಿನ ಪ್ರಕಾರ ನೋಡಿದ್ರೆ ಇವತ್ತೆಷ್ಟೋ ಕಡಿಮೆ ಆಗೈತಿ. ಮತ್ತು ಕೆಲವೊಂದು ಜನ ಇನ್ನೂ ಅಲ್ಲೇ ಉಳ್ಕೊಂಡೈತಿ. ಎರಡೂವರಿಂದ ಮೂರು ಸಾವಿರ ಜ ಮನೆಗಳು ಅದಾವು. ಈಗ ಅದ್ರಾಗ ಅರ್ಧ ಭಾಗ ನೀ ಉಷ್ಟು ಮುಳುಗಡೆ ಆಗೈತಿ, ಅರ್ಧ ಭಾಗ ನಡ ನಡುಗಡ್ಡೆ ಆಗೈತ್ರಿ. ಮತ್ತೆ ಎಲ್ಲಿ ಹೋಗಕ್ ದಾರಿ ಇಲ್ಲ ನಮಗ.
ಎಸ್, ಅಲ್ಲಿನ ಜನ ತಮ್ಮ ಪರಿಸ್ಥಿತಿಯನ್ನ ಹೇಳ್ತಾ ಇದ್ರು. ಎಲ್ಲಿ ಹೋಗೋದು.